ಒಂದೇ ಸಮಕ್ಕೆ.
ಒಂದೇ ಸಮವರು ಒಂದೇ ಥರ ಅವ್ರು ಹಾಕಿ ಡಿಸೈನ್ ಕೊಡಲ್ಲ, ಅದೇ ಕೈಯಲ್ಲಿ ಮಾಡೋದು ಇದು.
ಕಾಂಬಿನೇಷನ್ ಇಲ್ಲಿ ಸ್ವಲ್ಪ.
Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ಇದು ಮಿಲೆಟ್ಸ್ ಲಡ್ಡು. ನಾನು ಲಾಸ್ಟ್ ಟೈಮ್ ದೋಸೆ ಮಾಡೋದನ್ನು ತೋರಿಸಿದೆ. ಇವತ್ತು ರೊಟ್ಟಿ ಮಾಡ್ತಾಯಿದ್ದೀನಿ. ಇಲ್ಲಿ ಸುಮಾರು ಒಂದು ಅರ್ಧದಷ್ಟು ಖಾಲಿಯಾಗಿದೆ. 1 ಕಪ್ಪಷ್ಟು ಇದು ರಾಗಿ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ 1 ಕಪ್ಪಷ್ಟು ಈ ಮಿಲೆಟ್ಸ್ ಲಡ್ಡುನ ಆ್ಯಡ್ ಮಾಡ್ಕೊತ. ಇದು ಸ್ವಲ್ಪ ಸ್ವೀಟ್ ಇರುತ್ತೆ. ಸೊ ಬರೀ ಇದನ್ನೇ ಮಾಡಿದ್ರೆ ಅಷ್ಟು ಚೆನ್ನಾಗಿರಲ್ಲ ಅಂತ ಅಂದ್ಕೊತೀನಿ. ನೀವು ಮಾಮೂಲಿ ಬಟ್ಲು ಅಥವಾ ಪ್ಲೇಟ್ಸ್ ಯಾವುದ್ರಲ್ಲಾದ್ರು ಒಂದು ಅಳತೆಗೆ ಅಂತ ತೊಗೊಳ್ಳಿ. ನನಗೆ ಕಣ್ಣು ಗುರುತು ಗೊತ್ತಾಗೋಗ್ಬಿಡುತ್ತಲ್ವ ಹೆಂಗಸ್ರಿಗೆ. ಸೊ ಒಂದು ಹೇಳಿದ್ರೆ ಸಾಕು, ಮೆಜರ್ಮೆಂಟೆಲ್ಲ ಅವರೇ ಹೇಳ್ತಾರೆ ಎಷ್ಟು ಅಡುಗೆಗೆ ಏನು ಅಂತ ಹೇಳ್ಬಿಟ್ಟು. 1 ಕಪ್ ಗೋಧಿ ಹಿಟ್ಟನ್ನ ತೊಗೊಂಡಿದ್ದೀನಿ. ಇನ್ನೊಂದು ಸಲ ಹೇಳ್ತೇನೆ, ಇಲ್ಲಿ 1 ಕಪ್ಪಷ್ಟು ಮಿಲೆಟ್ಸ್ ಲಡ್ಡು, 1 ಕಪ್ ರಾಗಿ ಹಿಟ್ಟು, 1 ಕಪ್ ಗೋಧಿ ಹಿಟ್ಟು, 3 ಇಂಗ್ರೀಡಿಯೆಂಟ್ಸ್ ಅಷ್ಟೇ. ಮತ್ತು ಈರುಳ್ಳಿ, ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ನಿಮ್ಗೆ ಎಷ್ಟು ಬೇಕಷ್ಟು ಹಾಕೋಬೋದು. ಇದ್ರ ಜೊತೆಯಲ್ಲಿ ಕ್ಯಾರೆಟ್ ಹಾಕೋಬೋದು ತುರಿದಿರೋವಂಥದ್ದು, ಮತ್ತು ತುರಿದಿರೋವಂಥ ಸೌತೆಕಾಯಿ ಕೂಡ ಹಾಕೋಬೋದು, ಚೆನ್ನಾಗಿರುತ್ತೆ. ಮೂಲಂಗಿ ಕೂಡ ಆ್ಯಡ್ ಮಾಡ್ಕೋಬೋದು, ಅದು ನಿಮ್ಮ ಇಷ್ಟ. ಇವಾಗ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂಡು ಚೆನ್ನಾಗಿ ಕಲಿಸ್ಕೋಬೇಕು. ಈ ಅಂಗನವಾಡಿನಲ್ಲೆಲ್ಲ ತಿಂಗಳು ತಿಂಗಳು ಕೊಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ ಅಂಗನವಾಡಿಗಳಲ್ಲಿ. ಸೊ ವೇಸ್ಟ್ ಮಾಡೋದಕ್ಕಿಂತ ಕೆಲವ್ರು ವೇಸ್ಟ್ ಮಾಡಿಬಿಡ್ತಾರೆ, ಅದನ್ನು ಯಾರು ತಿಂತಾರೆ ಹೋಗು ಅಂತ ಹೇಳ್ಬಿಟ್ಟು ಅಂತ. ಇದರಲ್ಲಿ ಉಪ್ಪಿಟ್ಟು ಕೂಡ ಮಾಡ್ತಾರಂತೆ, ಅದು ನನಗೆ ಸರಿಯಾಗಿ ಗೊತ್ತಿಲ್ಲ. ಬಟ್ ಈ ರೀತಿ ರೊಟ್ಟಿ ದೋಸೆ ಎಲ್ಲ ಮಾಡ್ಕೋಬೋದು. ಒಂದು 4 ಜನ ಇದ್ದೀರಾ ಅಂದರೆ ಒಂದು 3 ಸಲ ನೀವು ಮಾಡಿಕೊಂಡ್ರೆ ಈ ರೀತಿ ಆರಾಮಾಗಿ ಖಾಲಿ ಆಗಿಬಿಡುತ್ತೆ. ಅಂದರೆ ಅದಕ್ಕೆ ಕೊಡೋದೇ ಕೆಲವೊಂದು ಟೈಮ್ಸ್ಗಳಲ್ಲಿ ಮಾತ್ರ ಅಲ್ವಾ. ಮತ್ತು ಇದಕ್ಕೆ ಎಕ್ಸ್ಪೈರ್ ಡೇಟ್ ಕೂಡ ಇರುತ್ತೆ, ನೋಡಿಕೊಂಡು ಯೂಸ್ ಮಾಡ್ಕೊಳ್ಳಿ. ಇದು ಹೆಲ್ತಿ ಕೂಡ, ಗೌರ್ನಮೆಂಟ್ ಕಡೆಯಿಂದ ಕೊಡೋದ್ರಿಂದ ಹೆಲ್ತಿ ಕೂಡ. ಇದು ನನಗೆ ನನ್ನ ನಾದಿನಿಯವ್ರು ಕೊಟ್ಟಿದ್ದರು. ಒಂದು ಪ್ಯಾಕೆಟ್ ಕೊಟ್ಟಿರೋ ಅದೇನೇ 2 ಸಲ ಮಾಡಿದ್ದೀನಿ, ಇನ್ನೊಂದು ಸ್ವಲ್ಪ ಇದೆ, ಅದು ಇನ್ನೊಂದು ಸಲ ಏನಾದರೂ ಮಾಡಬೇಕು. ಸೊ ಈ ರೀತಿ ರೊಟ್ಟಿ ತಟ್ಬಿಟ್ಟು ಮಾಮೂಲಿ ಸ್ವಲ್ಪ ಹಲ್ಲೆಗೆ ಎಣ್ಣೆ ಹಾಕಿ ಬೇಯಿಸ್ಕೊಳ್ಳೋದು ಅಷ್ಟೇ. ಇದಕ್ಕೆ ರೊಟ್ಟಿ ತಟ್ಟಲಿಕ್ಕೆಲ್ಲ ಕೆಲವರು ಪ್ಲಾಸ್ಟಿಕ್ ಪೇಪರ್ಸ್ ಎಲ್ಲ ಯೂಸ್ ಮಾಡ್ತಾರೆ. ಅದೆಲ್ಲ ಯೂಸ್ ಮಾಡೋಕ್ಕೆ ಹೋಗ್ಬೇಡಿ. ಹಿಂದಿನ ಎಲ್ಲ ಹೇಗೆ ಒಂದು ಪಂಚೆ ಬಟ್ಟೆನಲ್ಲಿ, ಒಂದು ಕಾಟನ್ ಬಟ್ಟೆನಲ್ಲಿ ತಟ್ತಾರೋ ಅದೇ ಹೆಲ್ತಿ. ಇವಾಗ ಇಡ್ಲಿ ಬೇಯಿಸ್ಲಿಕ್ಕಿರ್ಬೋದು ಅಥವಾ ರೊಟ್ಟಿ ಹಾಕ್ಲಿಕ್ಕಿರ್ಬೋದು, ಈ ಥರ ಒಂದು ಕರ್ಚೀಫ್ ಅಂತಲೇ ಇಟ್ಕೊಬಿಡಿ, ನಿಮಗೂ ಕೂಡ ಈಸಿ ಅಂತ ಅನಿಸುತ್ತೆ. ನಾನು ಇದೇ ರೀತಿ ಸುಮಾರು ಒಂದು 6-7 ರೊಟ್ಟಿ ಆಗಿತ್ತು. ಎಲ್ಲ ಕೂಡ ಚೆನ್ನಾಗಿ ಬಂದಿತ್ತು, ರುಚಿ ಕೂಡ ಇರುತ್ತೆ. ಬೇಕಿದ್ರೆ ಹಾಗೆ ರೊಟ್ಟಿ ತಿನ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ. ನೀವು ಏನಾದರೂ ಟ್ರೈ ಮಾಡಿಲ್ಲ ಅಂತ ಹೇಳಿದ್ರೆ ಟ್ರೈ ಮಾಡಿ ನೋಡಿ. ನಾನು ಇದನ್ನು ಸರ್ವ್ ಮಾಡ್ತಾಯಿನಿ. ಸೊ ಇದು ಮಿಲೆಟ್ಸ್ ರೊಟ್ಟಿ ಚೆನ್ನಾಗಿತ್ತು.
ಸೊ ಫ್ರೆಂಡ್ಸ್, ನೆಕ್ಸ್ಟು ಇದು ಸ್ಯಾರೀಸ್ ಎಲ್ಲ ನಾನು ಆಲ್ರೆಡಿ ವೀಡಿಯೋ ಮಾಡ್ಕೊಂಡಿದ್ದೆ, ಅಪ್ಲೋಡ್ ಮಾಡಲಿಕ್ಕೆ ಆಗಿರಲಿಲ್ಲ. ಸ್ಯಾರಿ ಕುಚ್ಚೆಲ್ಲ ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂತ ಹೇಳ್ಬಿಟ್ಟು ಅಂತ. ನಿಜವಾಗ್ಲೂ ತುಂಬ ಒತ್ತು ಒತ್ತಾಗಿ ನೀಟಾಗಿ ಚೆನ್ನಾಗಿದೆ. ಮತ್ತು ಇದು ವೈಟ್ ಕಲರ್ ಸ್ಯಾರಿ, ಪೂರ್ತಿ ಸಿಲ್ವರ್ ಕಲರಲ್ಲಿ ಬುಡ್ಡಾಸ್ ಇದೆ ನೋಡಿ, ಈ ಥರ ಇದೆ. ಸ್ಯಾರಿ ಕೂಡ ಚೆನ್ನಾಗಿ ಕಾಣಿಸುತ್ತೆ. ರೆಡ್ ಕಲರ್ ಬಾರ್ಡ್ರ್ ಇದೆ. ಇದಕ್ಕೆ ಬ್ಲೌಸು ಈ ರೀತಿ ಇದೆ.
ಇಲ್ಲಿ ಇದಕ್ಕೆ ಮಗ್ಮ ವರ್ಕ್ ಮಾಡಿಸಿದ್ದಾರೆ ನೋಡಿ, ಇಲ್ಲಿ ಗೋಲ್ಡ್ ಕಲರಲ್ಲಿ ತುಂಬ ಸಣ್ಣದಾಗಿ ಮಾಡಿಸಿ. ಇದಂತೂ ಸಿಕ್ಕಾಪಟ್ಟೆ ಟೈಮ್ ತೊಗೊಳುತ್ತಂತ ಮಗ್ಮ ವರ್ಕು. ಇದು ಬ್ಲೌಸ್ ಏನೋ 3000 ರುಪೀಸ್ ಅಂತ ಹೇಳ್ತಾರೆ. ಇನ್ನು ಸ್ಯಾರಿ ಬಂದು 4000 ಸಮಥಿಂಗ್ ಇರಬೇಕು, ನಂಗೆ ಅಷ್ಟು ಸರಿಯಾಗಿ ನೆನಪಿಲ್ಲ. ನಿಯರ್ ಇರಬೇಕು ಅಂತ ಹೇಳ್ಬಿಟ್ಟು ಅಂತ ನಾನು ಹೇಳ್ತಾ ಇದ್ದೀನಿ ಅಷ್ಟೇ. ಇದು ನಾನು ಅಪ್ಲೋಡ್ ಮಾಡಬೇಕಿತ್ತು, ನಾನು ಹೇಳ್ದಾಗೆ ಅಪ್ಲೋಡ್ ಮಾಡಲಿಕ್ಕೆ ಆಗಿರಲಿಲ್ಲ. ಮತ್ತು ತೋಳತ್ರ ತುದಿನಲ್ಲೆಲ್ಲ ಈ ಥರ ಬೀಡ್ಸ್ಗಳು ಹಾಕಿದ್ದಾರೆ ವೈಟ್ ಕಲರ್ದು, ಚೆನ್ನಾಗಿದೆ. ಸ್ಯಾರಿ ಮತ್ತು ಬ್ಲೌಸ್ ಕಾಂಬಿನೇಷನ್ ಕೂಡ ಚೆನ್ನಾಗಿದೆ, ವೈಟು ಮತ್ತು ರೆಡ್ ಕಾಂಬಿನೇಷನು. ಇದಕ್ಕೆ ದಾರಕ್ಕೂ ಕೂಡ ಚೆನ್ನಾಗಿ ಎಂಬ್ರಾಯ್ಡಿಂಗ್ ಮಾಡಿದ್ದಾರೆ. ಸ್ಟೋನ್ಸ್ ಎಲ್ಲ ಹಾಕ್ಸೋದಕ್ಕಿಂತ ಈ ರೀತಿ ಹಾಕ್ಸಿದ್ರೆ ಬೆಸ್ಟು, ಬಾಳಿಕೆ ಬರುತ್ತೆ ಅಂತ ಹೇಳ್ಬೋದು. ಬಟ್ ಇದೆಲ್ಲ ವಾಷಿಂಗ್ ಮಿಷಿನ್ ವರ್ಕ್ ಅಲ್ಲ ಇದು, ಅಂದರೆ ಇದೆಲ್ಲ ಡ್ರೈ ಕ್ಲೀನಿಂಗ್ ಕೊಟ್ರೇ ಬೆಸ್ಟ್. ನೀವೇನಾದ್ರು ಮಾಡಿಸ್ಬೇಕು ಅಂತ ಇದ್ದರೆ ನಾವು ಹೇಗೆ ಇಟ್ಕೋತೀವೋ ಸ್ಯಾರಿ ಬ್ಲೌಸು ಅದ್ರ ಮೇಲೆ ಬಾಳಿಕೆ ಬರುತ್ತೆ ನೋಡಿ, ಚೆನ್ನಾಗಿದೆ. ಇನ್ನು ನೆಕ್ಸ್ಟ್ ಒನ್ ಬಂದು ಬ್ಲೂ ಕಲರ್. ಇದು ನಮ್ಮ ನಾದಿನಿಯವ್ರದ್ದು. ಇದು ನಾನು ಲಾಸ್ಟ್ ಟೈಮ್ ತೋರಿಸಿದೆ ಯೆಲ್ಲೋ ಕಲರ್ ಸ್ಯಾರಿ ಅಂತ ಹೇಳ್ಬಿಟ್ಟು ಅಂತ. ಬಟ್ ಇದು ಬ್ಲೌಸು ಇಲ್ಲೇ ರೆಡಿ ಮಾಡೋಕ್ಕೆ ಒಟ್ಟಿಗೆ ಕೊಟ್ಟಿರೋ ಅಂತ, ಹಾಗಾಗಿ ತೋರಿಸ್ತಾರೆ. ಇದು ಕೂಡ ಸಿಂಪಲ್ ಆಗಿದೆ, ಬಟ್ ಚೆನ್ನಾಗಿತ್ತು. ಇದು ಅವರು ಹುಟ್ಟಿದಾಗ ಅಲ್ಲಿ ಚೆನ್ನಾಗಿತ್ತು. ನಾನು ಕೆಲವೊಂದು ಫೋಟೋಸ್ ತೆಕ್ಕೊಂಡಿದ್ದೀನಿ, ಕೆಲವೊಂದು ತೆಕ್ಕೊಂಡಿಲ್ಲ ನಾನು. ಸೊ ಇದು ನೋಡಿ, ಸಿಂಪಲ್ ವರ್ಕ್ ಆದ್ರೂ ನೀಟಾಗಿ ಚೆನ್ನಾಗಿದೆ. ಯಾವುದೇ ಆದ್ರೂ ಫಿಟ್ಟಿಂಗಲ್ಲಿ ನೋಡ್ಕೊಳ್ಳಿ, ಮತ್ತು ಬ್ಲೌಸ್ ಅಂತಂದರೆ ಫಿಟ್ಟಿಂಗು ಮತ್ತು ಕಲರ್ ಕಾಂಬಿನೇಷನ್ ಇವೆರಡೂ ಚೆನ್ನಾಗಿದ್ರೆ ಆಲ್ಮೋಸ್ಟ್ ಹೇಗೆ ಇದ್ರೂ ಚೆನ್ನಾಗಿ ಕಾಣಿಸುತ್ತೆ. ಸೊ ತುಂಬ ಗ್ರ್ಯಾಂಡೇ ಇರಬೇಕು, ತುಂಬ ಇದೇ ಇರಬೇಕು ಅಂತ ಏನಿಲ್ಲ, ಮೇಯ್ನ್ ಕಲರ್ ಕಾಂಬಿನೇಷನು ಚೆನ್ನಾಗಿರ್ಬೇಕಷ್ಟೆ. ಇನ್ನು ನೆಕ್ಸ್ಟ್ ಸ್ಯಾರಿ ಬಂದು ಈ ರೀತಿ 3D saris. ಇದು ಅಷ್ಟೇ ಚೆನ್ನಾಗಿದೆ. ಈ ರೀತಿ ಬ್ಲೂ ಮತ್ತು ನೇರಳೆ ಬಣ್ಣ ಮತ್ತು ಗೋಲ್ಡ್ ಕಲರಲ್ಲಿ ಜರಿ ಬಂದಿದೆ, ಯೆಲ್ಲೋ ಕಲರ್ ಇದೆ. ಇದ್ರದ್ದು ಕೂಡ ನಾನು ಫೋಟೋ ಹಾಕ್ತೀನಿ. ಈ ಸ್ಯಾರಿ ತುಂಬ ಸಾಫ್ಟಾಗಿದೆ. ಇದು ನನಗೆ 7000 ಸಮಥಿಂಗೋ 8000 ಸಮಥಿಂಗೋ ಗೊತ್ತಿಲ್ಲ ನನಗೆ. ಒಟ್ಟಿನಲ್ಲಿ ಒಂದು 8000 ರೂಪಾಯಿ ಒಳಗಡೆನೆ ಅಂತ ಅಂದ್ಕೊತೀನಿ. ನನಗೆ ಅವಾಗ ಹೇಳಿದ್ದು ಅಷ್ಟು ಸರಿಯಾಗಿ ಗೊತ್ತಿಲ್ಲ, ಮರ್ತೋದಂಗಾಗಿದೆ. ಮಾತ್ರ ಸ್ಯಾರಿ ಅಂತೂ ಸೂಪರಾಗಿದೆ. ಮಾತ್ರ ಮೂರು ಕಲರ್ ಕಾಂಬಿನೇಷನಲ್ಲಿ ಈ ರೀತಿ ಇದೆ. ಆರಾಮಾಗಿ ಒಬ್ಬರೇ ವೇರ್ ಮಾಡ್ಬೋದು. ಇವಾಗೆಲ್ಲ ಹೇಗೆ ಅಂದರೆ ಸ್ಯಾರಿ ತೊಗೋಬೇಕಾದ್ರೆ ಡಿಸೈಡ್ ಮಾಡ್ಕೊಬಿಡ್ತಾರೆ, ಒಬ್ಬರೇ ಉಟ್ಕೊಬೋದಾ ಏನೋ, ಸಾಫ್ಟಾಗಿದೆಯಾ ಹೇಗೆ ಅಂತ ಹೇಳ್ಬಿಟ್ಟು ಅಂತ. ಆದರೂ ಕೂಡ ಹಿಂದೆ ಎಲ್ಲ ಬರ್ತಿದ್ದಷ್ಟು ಕ್ವಾಲಿಟಿ ಇವಾಗಿನ ಸೀರೆಗಳು ಬರೋಲ್ಲ. ಬಟ್ ಆದರೆ ಏನೂ ಮಾಡೋಕ್ಕಾಗಲ್ಲ, ಇವಾಗಿನ ಟ್ರೆಂಡ್ ಹೇಗಿದೆಯೋ ಹಾಗೆ. ನೋಡಿ ಈ ಥರ ಇದೆ ಬಾರ್ಡ್ರು ಕೂಡ. ನಾನು ಅದು ಬಿಲ್ ಕೂಡ ಹಾಗೆ ಜಸ್ಟ್ ಇದು ಮಾಡಿದ್ದೀನಿ, ನನಗೆ ಸರಿಯಾಗಿ ಗೊತ್ತಿಲ್ಲ. ಹೇಗಿದೆ ನೋಡಿ ಸೆರಗು ಇದು ಎಲ್ಲ ಚೆನ್ನಾಗಿದೆ. ಈ ಸ್ಯಾರಿಗೆ ಬ್ಲೌಸ್ ಹೇಗೆ ಸ್ಟಿಚ್ ಮಾಡಿಸಿದ್ದಾರೆ ಅಂದರೆ ಈ ರೀತಿ ಮಾಡಿಸಿದ್ದಾರೆ ನೋಡಿ. ಫುಲ್ಲು ಅಲ್ಲಿ ನವಿಲ್ ಇದೆಯಲ್ಲ, ನವಿಲ್ ಸಾರಿ ನವಿಲಲ್ಲ, ನವಿಲ್ ಕಾಂಬಿನೇಷನಲ್ಲಿ ಮಾಡಿಸಿದ್ದಾರೆ. ಅಂದರೆ ಮೂರು ಕಲರ್ ಇದೆಯಲ್ಲ ಅಂತ ಹೇಳ್ಬಿಟ್ಟು ಅಂತ ತೋಳಿಗೆ ಹೀಗೆ ಮಾಡಿದ್ದಾರೆ. ಇದು ಬ್ಲೌಸು ನೇರಳೆ ಹಣ್ಣಿನ ಕಲರ್ ಬಂದಿದೆಯಲ್ಲ, ಮತ್ತು ಈ ರೀತಿ ಎಲ್ಲ ಪಿಕಾಕ್ ರೀತಿ ಮಾಡಿದ್ದಾರೆ. ಇದು ಕೂಡ ತೋಳ್ಗೂ ಚೆನ್ನಾಗಿ ಬಂದಿದೆ. ಮತ್ತು ಸಣ್ಣ ಸಣ್ಣದಾಗಿ ಎಲ್ಲ ಲಕ್ಕಿ ಸ್ಟೋನ್ಸ್ ನೋಡಿ ಎಲ್ಲ ಹಾಕಿದ್ದೀನಿ ಪಿಕ್ಚರು. ಈ ರೀತಿ ಬರುತ್ತೆ ಸ್ಯಾರಿ ಮತ್ತು ಬ್ಲೌಸು ಎರಡೂ ಕೂಡ ಚೆನ್ನಾಗಿದೆ. ಇದಕ್ಕೆ ನನಗೇನೋ ಇದು ತೋಳಿಗಿಂತನೂ, ತೋಳು ಚೆನ್ನಾಗಿದೆ ಇಲ್ಲ ಅಂತಲ್ಲ, ತೋಳಿಗಿಂತನೂ ಬ್ಯಾಕ್ ಸೈಡಲ್ಲಿ ಬರೀ ನವಿಲ್ದು ಏನು ಹೇಳ್ತಾರಲ್ಲಪ್ಪ ಅದು ಗರಿದು ಕಣ್ಣು ಕಣ್ಣು ಬರೋ ಥರ, ನನಗೆ ಗೊತ್ತಿರೋ ಭಾಷೆಯಲ್ಲಿ ನಾನು ಹೇಳ್ತಾ ಇದ್ದೀನಿ. ಈ ರೀತಿ ನವಿಲು ಗರಿದು ಕಣ್ಣು ಬರುತ್ತೆ ಅಂತ ಹೇಳ್ತಾರಲ್ಲ, ಆ ರೀತಿಯಲ್ಲಿ ಮಾಡಿದ್ದಾರೆ. ಸೊ ಬ್ಯಾಕ್ ಅಂತೂ ನನಗೆ ಇನ್ನೂ ಇಷ್ಟ ಆಯಿತು ನೋಡಿ, ಈ ಥರ ಇದೆ. ಮತ್ತು ಬಾಲ್ ಚೈನ್ ಹಾಕಿದ್ದಾರೆ ಮಧ್ಯದಲ್ಲಿ, ಒಂದು ಪೂರ್ತಿ ಬಾಲ್ ಚೈನ್ ಹಾಕಿದ್ದಾರೆ. ಸೇಮ್ ದಾರ ಮಾಡಿರೋದು, ದಾರಕ್ಕೆ ಈ ರೀತಿ ವರ್ಕ್ ಆಗಿದೆ. ಇನ್ನು ನೆಕ್ಸ್ಟು ಇದು ಏನು ಹೇಳ್ತಾರಪ್ಪ, ಇದು ಡಬಲ್ ಕಲರ್ ಸ್ಯಾರಿನೇ, 3D saris ಥರನೇ ಅಂದ್ಕೊತೀನಿ. 3D saris ಇಲ್ಲ ಕಲಂಕಾರಿ ಸ್ಯಾರೀಸು ನಂಗೆ ಸರಿಯಾಗಿ ಗೊತ್ತಿಲ್ಲ. ಈ ರೀತಿ ಇದೆ, ನೇರಳೆ ಹಣ್ಣಿನ ಕಲರು, ಮಧ್ಯದಲ್ಲಿ ಇದು ಸಿಲ್ವರ್ ಕಲರ್, ಇದು ಎಲ್ಲ ಲೈನ್ಸ್ಗಳು ಬಂದಿದೆ. ಮತ್ತು ಸ್ಯಾರಿ ಪೂರ್ತಿ ಹೀಗೆ ಇರುವಂಥದ್ದು ತೋರಿಸ್ತೀನಿ ನಾನು ಸ್ಯಾರಿ ಹೇಗಿದೆ ಅಂತ ಹೇಳ್ಬಿಟ್ಟು ಅಂತ. ಚೆನ್ನಾಗಿದೆ ಇದು, ವೈಟು ಮತ್ತು ಗ್ರೀನ್ ಕಲರು ಈ ರೀತಿ ಕಾಂಬಿನೇಷನ್ ಇದೆ. ತುಂಬ ಸಾಫ್ಟಾಗಿ ಕೂಡ ಇದೆ ಇದು ಸ್ಯಾರಿ. ಏನು ನೆಕ್ಸ್ಟ್ ಬಂದು ಅದ್ರದ್ದು ಬ್ಲೌಸ್ ಇದು ಈ ರೀತಿ ಸೇಮ್ ಅದೇ ಕಲರಲ್ಲಿ ಬ್ಲೌಸ್ ಬಂದಿದೆ. ಈ ರೀತಿ ಸ್ಟಿಚ್ ಮಾಡಿಸಿರುವಂಥದ್ದು. ಇದು ಮಾಮೂಲಿ ಏನು ಹೇಳ್ತಾರಪ್ಪ, ಪ್ಯಾಚ್ ವರ್ಕಿಂಗ್ ಮಾಡ್ತಾರಲ್ಲ ಆ ರೀತಿಯೇ ಸ್ಟಿಚ್ ಮಾಡಿಸಿರುವಂಥದ್ದು. ಇದು ಇನ್ನೊಂದು ಸ್ಯಾರಿ, ನನಗೆ ಅದಕ್ಕಿಂತನೂ ಇದು ಚೆನ್ನಾಗಿದೆ ಅಂತ ಅನಿಸುತ್ತೆ ನನಗೆ. ಪೂರ್ತಿ ಈ ರೀತಿ ನವಿಲು ನವಿಲು ಬಂದಿದೆ. ಇದು ನೋಡಿ, ಈ ಥರ ಉಟ್ಕೊಂಡ್ರು ಕೂಡ ಚೆನ್ನಾಗಿದೆ ಇದು ಸ್ಯಾರಿ ಮತ್ತು ಬ್ಲೌಸ್. ಅದು ಫೋಟೋಸ್ ಎಲ್ಲ ಏನಂದರೆ ಅದು ಆಫ್ ಆಫ್ ತೆಗೆದ್ಬಿಟ್ಟಿದ್ದಾರೆ, ಪೂರ್ತಿ ತೆಗ್ದಿಲ್ಲ, ಹಾಗಾಗಿ ಫುಲ್ ಸ್ಯಾರೀಸ್ದಿಲ್ಲ. ಬಟ್ ಸ್ಯಾರಿ ಅಂತೂ ಇವಾಗೆಲ್ಲ ತೋರಿಸಿದ್ರೆ ಸಾಕು ಹೆಣ್ಮಕ್ಳು ಗೊತ್ತಾಗುತ್ತೆ ಈಗ ಬಂದಿದೆ ಅಂತ ಹೇಳ್ಬಿಟ್ಟು ಅಂತ. ಇದು ಬ್ಲೌಸು ಅಷ್ಟೇ, ಇಲ್ಲಿ ಪಫ್ ಕೊಟ್ಟು ಸ್ಟಿಚ್ ಮಾಡಿಸಿರೋದು. ಸುತ್ತ ಇದು ಬೋಟ್ ನೆಕ್, ಇದು ಬೋಟ್ ನೆಕ್ಕು ಮತ್ತು ಸುತ್ತ ಹಾಕಿಲ್ಲ ಇಲ್ಲಿ, ಮಣಿಗಳು ಬರೀ ಮೇಲ್ಗಡೆ ಮಾತ್ರ ಹಾಕಿರೋದು. ಬಟ್ ಸುತ್ತ ಹಾಕಿದ್ರೆ ಚೆನ್ನಾಗಿರುತ್ತೆ, ಕೆಳಗಡೆವರೆಗೂ ಡೀಪ್ ಕಾಣಿಸುತ್ತಲ್ವ, ಸೊ ಚೆನ್ನಾಗಿ ಕಾಣಿಸುತ್ತೆ. ಇವಾಗೆಲ್ಲ ಬ್ಲೌಸೇ ಹೈಲೈಟು, ಅದು ಸಿಂಪಲ್ ಇರಲಿ ಗ್ರ್ಯಾಂಡ್ ಇರಲಿ, ಬ್ಲೌಸ್ ಎಷ್ಟು ಚೆನ್ನಾಗಿ ಹೊಲ್ಸ್ಕೊತೀವೋ ನಾವು ಅಷ್ಟು ಚೆನ್ನಾಗಿ ಸ್ಯಾರಿ ಕೂಡ ಕಾಣಿಸುತ್ತೆ. ನಮಗೂ ಅದು ಒಂದು ರೀತಿ ಕಂಫರ್ಟಬಲ್ ಅಂತ ಅನಿಸುತ್ತೆ. ಸೊ ಶರ್ಟ್ ಸ್ವಲ್ಪ ಲೂಸ್ ಇದ್ದರೆ ಹಾಕೋಬೋದು, ಬಟ್ ಬ್ಲೌಸೆಲ್ಲ ಲೂಸ್ ಆದರೆ ಹಾಕ್ಕೊಳ್ಳಿಕ್ಕಾಗಲ್ಲ. ನೋಡಿ ಈ ರೀತಿ ಬಂದಿದೆ ಈ ಬ್ಲೌಸ್ದು. ಇದಕ್ಕೆ ಕಲರ್ ಕಾಂಬಿನೇಷನ್ ಇರೋದ್ರಿಂದ ಬೇರೆ ಕಲರ್ ಕೂಡ ನಮಗೆ ಬೇಕು ಅಂದರೆ ಆ್ಯಡ್ ಮಾಡ್ಕೊಳ್ಬೋದು, ಅಂದರೆ ಬೇರೆ ಬ್ಲೌಸ್ ಕೂಡ ಹಾಕೋಬೋದು. ಸೊ ಇದೊಂದು ಸ್ಯಾರಿ, ಇದು ಸಾಫ್ಟಾಗಿದೆ ಬೋರ್ಡ್ರು ಸ್ಯಾರಿ. ಇದು ಪ್ಯಾರೆಟ್ ಗ್ರೀನು, ಮತ್ತು ಗೋಲ್ಡ್ ಕಲರ್ ಬಾರ್ಡ್ರು ಬಂದಿದೆ. ಹಾಗೆಯೇ ಇದು ಬ್ಲೂ ಕಲರಲ್ಲಿ ಸೆರಗು ಬಂದಿದೆ. ಇದಕ್ಕೆ ಬ್ಲೌಸ್ ಬಂದು ವರ್ಕ್ ಮಾಡಿಸಿರುವಂಥದ್ದು, ಈ ಥರ ಸಿಂಪಲ್ ವರ್ಕ್ ಮಾಡಿಸಿರುವಂಥದ್ದು. ಇವಾಗೆಲ್ಲ ಸಿಂಪಲ್ ವರ್ಕ್ ಅಂತಂದ್ರೂ 1000 ರೂಪಾಯಿನೇ ಕೊಡಬೇಕು, ಸುಮ್ಮನೆ ಆಗೋದಿಲ್ಲ. ಸೊ ಹೀಗೆ ಬಂದಿದೆ ನೋಡಿ. ಅದೇ ಕಲರ್ ಕಾಂಬಿನೇಷನಲ್ಲಿ ಮಾಡ್ತಾರೆ. ಏನೋ ನಾನು ಮಾಡಿಸಿದ್ದೆ, ನಾನು ಹುಟ್ಟಿದ್ನಲ್ಲ, ಸೊ ಅದೇನೇ ನನ್ನ ಅದನ್ನೆಲ್ಲ ಏನು ಏನು ಅಂಥದ್ದೇನಿಲ್ಲ ನನ್ನ ಹತ್ರ ಸ್ಯಾರೀಸ್ಗಳೆಲ್ಲ ಕಲೆಕ್ಷನು. ಸೊ ಹಾಗಾಗಿ ಆಲ್ರೆಡಿ ತೋರಿಸ್ಬಿಟ್ಟಿದ್ದೀನಿ, <laughs> ನಂದೇನೋ ತೋರಿಸಲ್ಲ. ನಾನು ಹುಟ್ಟಿದ್ನಲ್ಲ, ಗೃಹ ಪ್ರವೇಶ ದಿನ ಹಾಕಿದ್ನಲ್ಲ ವೀಡಿಯೋ, 2 ಸ್ಯಾರಿ ಇತ್ತು ಅದೇನೆ. ಸೊ ಇನ್ನು ಇದು ಪಿಂಕ್ ಕಲರು ಸೀರೆ. ಇದು 3 ಸೀರೆ ಇದೆ, ಒಂದೇ ಕಲರು, ಬಟ್ ಸ್ವಲ್ಪ ಡಿಫ್ರೆನ್ಸ್ ಇದೆ, ಕುಚ್ಚೆಲ್ಲ ಇದೆ. ಇದು 1000 ರೂಪಾಯಿ ಒಳಗಡೆ ಸ್ಯಾರಿ. ಇದು ಚೆನ್ನಾಗಿದೆ ನೋಡೋದಕ್ಕೂ ಕೂಡ, ಆರಾಮಾಗಿ ವೇರ್ ಮಾಡ್ಕೊಂಡು ಉಟ್ಕೋಬೋದು. ಎಲ್ಲ ಸಿಲ್ವರ್ ಕಲರಲ್ಲಿ ಬುಡ್ಡ ಬಂದಿದೆ ಪೂರ್ತಿ. ಇದು ಸ್ವಲ್ಪ ಹೂವು ಫ್ಲವರ್ ದೊಡ್ಡದಾಗಿ ಬಂದಿದೆ, ಪ್ರಿಂಟೆಡ್ ಇದೆ ಇದು ಪೂರ್ತಿ. ಇದು ಈ ರೀತಿ ಇದೆ. 3 ಸೀರೆಗೂ ಒಂದೊಂದು ಸ್ವಲ್ಪ ಬಾರ್ಡ್ರು ಹೆಚ್ಚು ಕಮ್ಮಿ ಅಷ್ಟೇ, ಬಟ್ ಕಲರ್ ಕಾಂಬಿನೇಷನು ಅದು ಕುಚ್ಚು ಎಲ್ಲ ಸೇಮು. ಇನ್ನು ಮೂರನೇ ಸೀರೆಗಂತೂ ಪ್ರಿಂಟೆಡ್ ತುಂಬ ಚಿಕ್ಕ ಚಿಕ್ಕದಾಗಿ ಬಂದಿದೆ ನೋಡಿ, ಹೀಗೆ ಬಂದಿದೆ. ಸೊ ಹೆಣ್ಮಕ್ಳಿಗೆ ಸ್ಯಾರೀಸ್ಗಳು ಎಷ್ಟೇ ಇದ್ರೂ ಎಲ್ಲರೂ ಹೋಗ್ಬೇಕಂತ ಅಂದಾಗ ಅಯ್ಯೋ ಯಾವ ಸೀರೆ ಉಟ್ಕೊಳ್ಳೋದು ಅನ್ನೋದೇ ಒಂದು ದೊಡ್ಡ ಕನ್ಫ್ಯೂಷನ್ ಇರುತ್ತೆ. ಅದೇನೂ ಮಾಡೋಕ್ಕಾಗಲ್ಲ, ಅದು ಹಿಂದಿನಿಂದನೂ ಬಂದುಬಿಟ್ಟಿದೆ. ಸೊ ಫ್ರೆಂಡ್ಸ್, ಇಷ್ಟನೇ ಇವತ್ತಿನ ಒಂದು ವೀಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. Thank you.